ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ದಿನ ತುಂಬಾನೇ ಚೆನ್ನಾಗಿತ್ತು. ಮಗನ್ನ ಹೋಟೆಲ್ಗೆಲ್ಲ ಕರ್ಕೊಂಡೋಗಿ ಅವ್ನು ಇಷ್ಟಪಟ್ಟಿದ್ದೆಲ್ಲ ತಿನ್ಸಿ ನಾವು ಕೂಡ ಖುಷಿ ಪಟ್ವಿ ಅಂತ ಹೇಳ್ಬೋದು. ಆ ಮಧ್ಯಾಹ್ನ ರಿಸಲ್ಟ್ ಬಂದಿನ ಹೋಗೋಣ ಅಂತ ಅನ್ಕೊಂಡ್ವಿ, ತುಂಬಾನೇ ಕೆಲಸ ಇತ್ತು ಅಂತ ಅನ್ಬಿಟ್ಟು ಅವತ್ ಕ್ಯಾನ್ಸಲ್ ಮಾಡ್ಕೊಂಡ್ವಿ. ನಾಳೆ ಬೆಳಿಗ್ಗೆನೆ ಮಧ್ಯಾಹ್ನಕ್ಕೆ ಲಂಚ್ಗೆ ಹೋಗ್ಬಿಡೋಣ ಅಂತ ಅನ್ಬಿಟ್ಟು ಪ್ಲಾನ್ ಆಯ್ತು. ಆದ್ರೆ ಬೆಳಿಗ್ಗೆನೆ ಕಾಲೇಜಿಂದ ಮೆಸೇಜ್ ಹಾಕಿದ್ರು, ಬಂದು ಒಂದು ಫಾರ್ಮ್ ಫಿಲ್ ಮಾಡಿ ಕೊಡ್ಬೇಕಾಗತ್ತೆ ನೀವು ಅಂತ. ಸರಿ ಅಂತ ಅನ್ಬಿಟ್ಟು ಅರ್ಜೆಂಟ್ ಅಲ್ಲಿ ನಾನು ಮಗನ್ನ ಕರ್ಕೊಂಡು ಹೊರಟೆ. ಅದೇನೋ ಗೊತ್ತಿಲ್ಲ, ಮಕ್ಕಳ ಜೊತೆ ಹೋಗೋದಂದ್ರೆ ನನ್ಗೆ ತುಂಬಾ ಇಷ್ಟ ಆಗುತ್ತೆ, ನಾವಿದೀವಿ ನಿಮ್ ಜೊತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ನ ಅವ್ರಿಗೆ ತುಂಬುತ್ತೆ ಅಂತ. ಹಂಗಾಗಿ ಬೇಗನೆ ನಾನು ಎಷ್ಟೊಂದ್ ಕೆಲ್ಸ ಇತ್ತು, ಅದ್ರ ಚಂದುನ ಹೋಗು ಅಂತಂದೆ. ಅವನು ಹೋಗ್ತೀನಿ ಹೋಗ್ತೀನಿ ಅಂತ ಟೈಮೇ ಆಗ್ತಾ ಇತ್ತು. ಹಂಗಾಗಿ ಕೋಪ ಮಾಡ್ಕೊಂಡು ನಾನೇನೆ ಧ್ರುವನ್ ಜೊತೆ ಹೋಗಿದ್ದೆ. ಹೋಗಿ ಬರ್ಬೇಕಾದ್ರೆ ನಂಗೆ ಮೆಟ್ರೋ ನೋಡೇ ಇರ್ಲಿಲ್ಲ ಇಷ್ಟು ದಿನದಲ್ಲಿ. ಹಂಗಾಗಿ ಹೋಗೋಣ ಬಾ ಧ್ರುವ ಅಂತ ಅನ್ಬಿಟ್ಟು ಹೋದ್ವಿ. ಹೋಗಿ ಅಲ್ಲಿ ಏನೋ ತೌಸಂಡ್ ರುಪಿಗೆ ಮಾತ್ರ ಶಾಪ್ ಮಾಡಿದ್ರೆ, ತೌಸಂಡ್ ರೂಪಾಯಿ ಮೇಲೆ ಶಾಪ್ ಮಾಡಿದ್ರೆ ಮಾತ್ರ ಬಿಲ್ ಆಗುತ್ತೆ ಅಂತ ಹೇಳಿದ್ರು. ಅಯ್ಯೋ, ನನ್ ಪರ್ಸನ್ ನಾನು ಅನ್ಕೊಂಡೇ ಇರ್ಲಿಲ್ಲ ಮೆಟ್ರೋಗೆ ಹೋಗ್ತೀನಿ ಅಂತ. ಹಂಗಾಗಿ ನಾನು ಹುಡ್ಕಿ ದಡ್ಕಿ ಎಲ್ಲ ಮಾಡಿದಕ್ಕೆ ತೌಸಂಡ್ ರುಪಿ ಇತ್ತು. ಸರಿ ಅಂತ ಅನ್ಬಿಟ್ಟು ಒಳಗಡೆ ಹೋಗಿ ಒಂದ್ ಸ್ವಲ್ಪ ದ್ರಾಕ್ಷಿ ಗೋಡಂಬಿ ತಗೊಂಡ್ರೆ ಹಾಗೆ ಹೋಗುತ್ತೆ ಅಂತ ಅನ್ಬಿಟ್ಟು ಅದನ್ನ ತಗೊಂಡು ಇಲ್ಲಿ ಪೆಟ್ರೋಲ್ ಹಾಕ್ಸ್ಬೇಕಾಯ್ತು. ಯಾವ್ದಕ್ಕೂ ಎಮರ್ಜೆನ್ಸಿಗೆ ಇರ್ಲಿ ಅಂತ ಟೂ ಹಂಡ್ರೆಡ್ ಪೆಟ್ರೋಲ್ ಹಾಕ್ಸ್ಕೊಂಡು ಅಲ್ಲಿಂದ ಬಂದ್ವಿ. ಬರ್ಬೇಕಾದ್ರೆ ಆ ಫಾರ್ಮ್ ಎಲ್ಲ ಫಿಲ್ ಮಾಡಿ ಮಲ್ಲೇಶ್ವರಂಗೆ ಹೋಗಿದ್ವಲ್ವಾ, ಅಲ್ಲಿ ಏನು ತಗೊಳ್ಳಿಲ್ಲ. ಒಂದೇ ಒಂದ್ ಕೆಜಿ ಅಷ್ಟು ನಾನು ಸೀಬೆಕಾಯಿ ತಗೊಂಡೆ. ಸೀಬೆಕಾಯಿ ಅಂದ್ರೆ ಮನೇಲಿ ಎಲ್ಲಾರ್ಗು ಇಷ್ಟ, ಹಂಗಾಗಿ ತಿಂತಾರೆ ಅಂತ ಅಂದ್ಬಿಟ್ಟು ಅದು ಕೆಂಪು ಸೀಬೆಕಾಯಿ ಇದ್ರೆ ಸಖತ್ ಇಷ್ಟ ಆಗುತ್ತೆ. ಹಂಗಾಗಿ ಅದನ್ನ ತಗೊಂಡು ಅಲ್ಲಿಂದ ಬಂದ್ವಿ. ಅಲ್ಲಿಂದ ಬರ್ಬೇಕಾದ್ರೆ ಮೆಟ್ರೋಗೆ ಹೋಗಿದ್ದೆ ಅಂತ ಹೇಳಿದ್ನಲ್ವಾ, ಅಲ್ಲಂತೂ ಲಾಗಿನ್ ಒಂದು ಲಾಗಿನ್ ಆಗ್ಲೇಬೇಕು, ಬಿಸ್ನೆಸ್ ಅಥವಾ ರಿಟೇಲಾ ಏನು ಎಲ್ಲ ಕೇಳ್ತಾರೆ. ಇದು ಫಸ್ಟ್ ಟೈಮ್ ಹೋಗಿದ್ದು. ಸೇಮ್ IKEA ಹೆಂಗಿದೆ ನೋಡಿ ಅದೇ ತರನೇ ಇದೆ, ಇನ್ನೇನು ಡಿಫ್ರೆನ್ಸ್ ಇಲ್ಲ ಅಂತ ಹೇಳ್ಬೋದು. ಆ ಬಿಸ್ನೆಸ್ ಮಾಡೋರೆಲ್ಲ ಅಲ್ಲಿಂದಾನೇ ತಗೋತಾರಂತೆ. ಹಂಗಾಗಿ ಇವಾಗ ಹೋಗಿ ಅಲ್ಲಿ ಶಾಪ್ ಎಲ್ಲ ಮಾಡ್ಕೊಂಡು, ಶಾಪ್ ಏನೇನ್ ಮಾಡಿದೆ ಅಂತಂದ್ರೆ ಒಂದು ಕೆಜಿ ಅರ್ಧ ಕೆಜಿ ಅಷ್ಟು ಗೋಡಂಬಿ ತಗೊಂಡೆ, ಅರ್ಧ ಕೆಜಿ ಅಷ್ಟು ದ್ರಾಕ್ಷಿ ತಗೊಂಡೆ, ಆಮೇಲೆ ಒಂದ್ ಕೆಜಿ ಆಪಲ್ ತಗೊಂಡು ಅಲ್ಲಿಂದ ಬಂದೆ. ಬಂದು ನಿಮ್ಗೆಲ್ಲರಿಗೂ ಕೂಡ ಚಕ್ಲಿ ಮತ್ತೆ ಇದೆಲ್ಲ ಮಾಡಿದ್ನಲ್ವಾ, ಅದನ್ನೆಲ್ಲ ಕೂಡ ಎಣ್ಣೆಗೆ ಹಾಕಿ ನಾನು ತೋರ್ಸಿದ್ದೆ. ಆ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಕೂಡ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ರ, thank you so much. ಇದನ್ನ ನೀವು ಒಂದ್ಸಲ ಟ್ರೈ ಮಾಡ್ಲೇಬೇಕಾದಂತ ಒಂದು ರೆಸಿಪಿ ಅಂತ ಹೇಳ್ತೀನಿ, ಅಷ್ಟು ಸಖತ್ತಾಗಿತ್ತು. ಫಸ್ಟ್ ಬ್ಯಾಚಲ್ಲಿ ನಿಮ್ಗೆ ಹಾಕಿ ತೋರ್ಸೋಣ ಅಂತ ಅನ್ಬಿಟ್ಟು ಹಾಕಿ ತೋರ್ಸಿದ್ದು ಇಟ್ಬಿಟ್ಟು ಹೋಗಿದ್ದೀನಿ, ಅಷ್ಟು ಮನೇಲಿ ಪೂರ್ತಿ ಖಾಲಿ ಮಾಡ್ಬಿಟ್ಟಿದ್ರು. ಮತ್ತೆ ಇನ್ನೊಂದು ಬ್ಯಾಚ್ ಮಕ್ಳಿಗೆ ಅಂತ ಹಾಕೊಟ್ಟೆ. ಇವಾಗ ಮಧ್ಯಾಹ್ನ ಹೋಗೋಣ ಅಂತ ಅನ್ಕೊಂಡಿದ್ವಲ್ಲ, ನಾನು ಬರೋದೇ ಒಂದೂವರೆ ಆಗೋಯ್ತು, ಹಂಗಾಗಿ ಹೋಗೋದಕ್ಕೆ ಆಗಿರ್ಲಿಲ್ಲ. ಹಂಗಾಗಿ ಸರಿ ಮದ್ ರಾತ್ರಿಗೆ ಹೋಗೋಣ ಅಂತ. ಏನೇ ಆದ್ರೂ ಏನೇ ಮಿಸ್ ಆದ್ರೂನು ಬ್ಯಾಡ್ಮಿಂಟನ್ನ ಸ್ಕಿಪ್ ಮಾಡಲ್ಲ ಧ್ರುವ. ಹಂಗಾಗಿ ಅವ್ನು ಬರೋದೇ ಏಳುವರೆ ಆಗೋಯ್ತು. ಆಮೇಲೆ ಏಳುವರೆ ಆದ್ಮೇಲೆ ಸರಿ ಇವತ್ತು ಸ್ಕಿಪ್ ಮಾಡೋದು ಬೇಡ ಅಂತ ಅನ್ಬಿಟ್ಟು ಆ ನಾನು ಮನೆಯವರು ಎಲ್ಲಾರು ಕೂಡ ಹೋಗಿದ್ವಿ. ಅದೇನೋ ಗೊತ್ತಿಲ್ಲ, ಮಕ್ಳ ಮುಖದಲ್ಲಿ ಖುಷಿ ನೋಡೋದಂದ್ರೆ ನಮ್ಗಂತೂ ಸಖತ್ ಇಷ್ಟ ಆಗುತ್ತೆ. ಪೇರೆಂಟ್ಸ್ ಮೀಟಿಂಗು ಅಷ್ಟೇನೆ, ನಾವಿಬ್ರು ಒಂದ್ಸಲನೂ ಮಿಸ್ ಮಾಡಿಲ್ಲ, ಎಲ್ಲದಕ್ಕೂ ಹೋಗ್ತಿದ್ವಿ. ನಾನೇನೆ ಈ ಸಲ ಟೆಂತ್ ಅಲ್ಲಿ ಆ ಚಂದನ್ಗೆ ಒಂದ್ ಎರಡ್ ಸಲ ನಾನು ಅವನು ಅವನು ಬೇಡ ಬಿಡಮ್ಮ ಅಂತ ಅಂದಿದ್ದಕ್ಕೆ ಮಾತ್ರ ಹೋಗಿಲ್ಲ. ಅವನು ಪ್ರೀ ನರ್ಸರಿಯಿಂದ ಹಿಡಿದು ಇದುವರೆಗೂ ಯಾವುದೇ ಇವೆಂಟ್ಸ್ ಆದ್ರೂ ನಾವು ಜೊತೆಲಿರ್ಬೇಕು ಅಂತ ಅದೇನೋ ಆಸೆ. ಯಾಕೆಂದ್ರೆ ಎಷ್ಟಾಗುತ್ತೋ ಅಷ್ಟು ನಾವು ಆ ಖುಷಿಗಳನ್ನ ಅನುಭವಿಸ್ಬಿಡ್ಬೇಕು.
ಇವಾಗ ಹೋಗ್ತಾ ಇದ್ದೀವಿ. ಅಂದ್ರೆ ನಮ್ಮ ಮನೆಯಿಂದ ಒಂದು ಒಂದು ಐದು ಕಿಲೋಮೀಟರ್ ಇರ್ಬೋದೇನೋ. ನಾನು ಎಣ್ಣೆ ತರ್ತೀನಿ ನೋಡಿ, ಗಾಣದ ಎಣ್ಣೆನ. ಅಲ್ಲೇ ಈ ಹೋಟೆಲ್ ಇರೋದು. ನಾವು ತುಂಬಾ ಸಲ ಹೋಗಿದ್ದೀವಿ, ಚೆನ್ನಾಗೂ ಇರುತ್ತೆ. ಹಂಗಾಗಿ ಹೋದ್ವಿ. ಹೋಗ್ಬೇಕಾದ್ರೆ ಎಲ್ಗೆ ಹೋಗ್ತಾ ಇದ್ದೀರಾ ಅಂತ ಕೇಳಿದಕ್ಕೆ ಪಾರ್ಟಿ ಮಾಡಕ್ ಹೋಗ್ತಾ ಇದೀವಿ ಅಂದ್ರು. ನೀನ್ ನೋಡ್ತಾ ಇರು, ಏನು ತಿನ್ನಲ್ವಲ್ಲ ನೀನು ಅಂತ, ಅದಕ್ಕೆ ಜೋಕ್ಸ್ ಮಾಡ್ತಿದ್ರು ಅಂತ ಅಂದ್ಬಿಟ್ಟು, ಆಯ್ತಪ್ಪ ನೀವೆಲ್ಲ ಪಾರ್ಟಿ ಮಾಡಿ, ನಾನ್ ನೋಡ್ತಾ ಇರ್ತೀನಿ ಅಂತ ಅಂದ್ಬಿಟ್ಟು ನಾನು ಧ್ರುವ ಹಿಂದೆಗಡೆ ಕುತ್ಕೊಂಡ್ವಿ. ಯಾವಾಗ್ಲೂ ಅಷ್ಟೇ, ನಾನು ಧ್ರುವ ಸ್ವಲ್ಪ ಮಾತಾಡೋದ್ ಕಮ್ಮಿ ಅಂದ್ಬಿಟ್ಟು ಹಿಂದೆಗಡೆ ಕೂತಿರ್ತೀವಿ. ಚಂದು ಸ್ವಲ್ಪ ಅವರಪ್ಪನ ರೇಗಿಸ್ಕೊಂಡು ಮುಂದೆಗಡೆ ಕೂತಿರ್ತಾನೆ, ಅವರಪ್ಪ ಅವನು ಮುಂದೆಗಡೆ ಕೂತ್ಕೊಂಡು ಜಾಲಿಯಾಗಿ ಕೂತ್ಕೊಂಡಿರ್ತಾನೆ. ಇವಾಗ ಅವರು ಪಾ ಕಾರ್ ಪಾರ್ಕಿಂಗ್ ಮಾಡ್ತೀನಿ ಅಂತ ಅಂದ್ರು. ಸರಿ, ನಾನು ಮತ್ತೆ ಧ್ರುವ ಹೋಗ್ತಾ ಇದೀವಿ. ಈ ಹೋಟ್ಲ್ ಸ್ವಾತಿ ಅಂತ ಇದೆ, ಚೆನ್ನಾಗಿದೆ, ಫುಡ್ ಎಲ್ಲ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಆ ಒಂದ್ ಒಂದ್ ಎರಡ್ ಮೂರ್ ಸಲ, ಒಂದ್ ಮೂರ್ ನಾಲ್ಕು ಸಲ ಹೋಗಿದೀವಿ ಅಂತ ಅನ್ಕೋಬಹುದು. ಇತ್ತೀಚೆಗೆ ನಾವು ಹೋಟೆಲ್ಗೆಲ್ಲ ಹೋಗೋದು ತುಂಬಾ ಕಮ್ಮಿ ಆಗ್ಬಿಟ್ಟಿದೆ. ಇದು ಮಕ್ಳಿಗೆ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಹೋಗಿದ್ವಿ, ಸಕ್ಕತ್ತಾಗಿತ್ತು. ಅಲ್ಲಿ ಬರ್ಡೇ ಕೂಡ ಸೆಲೆಬ್ರೇಟ್ ಮಾಡ್ಕೋಬಹುದು, ಮಾಡ್ತಾ ಇದ್ರು ಒಂದು ಪಾಪುದು. ಇಲ್ಲಿ ಒಂದು ವಿಷಯನ ಹೇಳ್ಬೇಕು ಅಂದ್ರೆ, ಒಬ್ರು ಲೇಡಿ ಬಂದಿದ್ರು. ಅವರು ಬಂದು ನೀಟಾಗಿ ಆರ್ಡರ್ ಮಾಡಿ ಒನ್ ಅವರ್ ಆರಾಮಾಗಿ ಕುತ್ಕೊಂಡು ತಿಂದು ಹೋಗ್ತಾ ಇದ್ರು. ಮನೆಯವ್ರು ಹೇಳ್ತಾ ಇದ್ರು, ನೋಡು ಯಾರಿರ್ಲಿ ಇಲ್ದೆ ಹೋಗ್ಲಿ ಈ ತರ ಇಂಡಿಪೆಂಡೆಂಟ್ ಆಗಿರ್ಬೇಕು ನೀನು, ನೋಡು ಅವ್ರು ಎಷ್ಟು ಇದಾಗಿ ಬಂದು ತಿನ್ಕೊಂಡು ಹೋಗ್ತಾ ಇದಾರೆ ಅಂತ. ಚಂದು ಹೇಳ್ತಾ ಇದ್ದ, ಅಮ್ಮನ್ ಕೈಲಿ ಆಗಲ್ಲ ಬಿಡಪ್ಪ ಅಂತ. ಆದ್ರೆ ಧ್ರುವ ಹೇಳ್ತಾ ಇದ್ದ, ಇಲ್ಲಪ್ಪ ಅಮ್ಮನೂ ಅಷ್ಟೇನೆ ಇಂಡಿಪೆಂಡೆಂಟ್ ಆಗಿರ್ತಾರೆ ಅಂತ. ಒಬ್ಬರಿಗೆ ಆಗುತ್ತೆ ಅನ್ಸುತ್ತೆ, ಒಬ್ಬರಿಗೆ ಆಗಲ್ಲ ಅನ್ಸುತ್ತೆ, ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಇದಂತೂ ಡೆಸರ್ಟು ತುಂಬಾನೇ ಸಕ್ಕತ್ತಾಗಿತ್ತು, ಊಟನೂ ಕೂಡ ತುಂಬಾ ಚೆನ್ನಾಗಿತ್ತು. ಮಕ್ಳಿಗೆ ತುಂಬಾ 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 ಖುಷಿ ಆಯ್ತು. ಯಾಕೆಂದ್ರೆ ಒಂಥರ ಹೊರಗಡೆ ಹೋಗಿ ತುಂಬಾ ದಿನ ಆಗೋಗಿತ್ತು. ಹಂಗಾಗಿ ನಾಲ್ಕು ಜನ ಹೋಗಿ ಎಂಜಾಯ್ ಮಾಡ್ಕೊಂಡು ಅಲ್ಲಿಂದ ಬರೋದು ಹತ್ತು ಗಂಟೆ ಆಯ್ತು. ಹಂಗೇನೆ ಅಜ್ಜಿಗೂ ಕೂಡ ಪಾರ್ಸಲ್ ತಗೊಂಡ್ ಬಂದ್ವಿ. ನೋಡಿ ಬರ್ಡೇ ಪ ಹಿಂದೆಗಡೆ ಸೆಲೆಬ್ರೇಟ್ ಮಾಡ್ತಾ ಇದಾರೆ ಒಂದ್ ಪಾಪುದು. ಇವತ್ತಿನ ದಿನ ನಮ್ ಲೈಫಲ್ಲಿ ಒಂದು ಮೆಮೊರೇಬಲ್ ಆಗಿ ಉಳ್ಕೊಳ್ಳುತ್ತೆ ಅಂತ ಹೇಳ್ಬೋದು. ಆ ಲೇಡಿದು ಫೋಟೋ ತಗೊಳ್ಳ ಅಂತ ಕೇಳ್ದೆ, ಬೇಡ ಇರೋದನ್ನ ಹೇಳು ಅಂತ ಅಂದ್ರು. ನೀನು ಹಿಂಗೆ ಇರ್ಬೇಕು ಅಂತ ಮೋಟಿವೇಟ್ ಮಾಡ್ತಾ ಇದ್ರು. ಇವತ್ತಿನ ದಿನ ಅಂತೂ ಸಖತ್ ಅಂದ್ರೆ ಸಖತ್ತಾಗಿತ್ತು. ನಿಮ್ಗೆ ಏನ್ ಅನ್ಸ್ತು ಕಮೆಂಟ್ ಕಮೆಂಟ್ ಮಾಡಿ. Thank you.